ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಹಾಡೋಣ ನಾವು ಅಲ್ಲಿ ಕುಚಿ ಕುಚಿ. ಇಂಥ ನೂರು ಆಸೆ ಯಾರು ತಂದೋರು ಈ ಪ್ರೀತಿಲಿ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಹಾಡೋಣ ನಾವು ಅಲ್ಲಿ ಕುಚಿ ಕುಚಿ. ಇಂಥ ನೂರು ಆಸೆ ಯಾರು ತಂದೋರು ಈ ಪ್ರೀತಿಲಿ. ನನ್ನ ಬಂಗಾರಿಯೇ ನಿಂಗೆ ಬಂಗಾರದ ಕೊಡುಗೆ ನೀಡಿದ ಆ ಕ್ಷಣ ಸಾರ್ಥಕ ಜೀವನ. ಓಹೋ, ನೀ ಕೊಟ್ಟ ಕಾಣಿಕೆ ಹಿಂಗೆ ಬಚ್ಚಿಟ್ಟು ನನ್ನೊಳಗೆ ರೆಪ್ಪೆಯ ಮುಚ್ಚದೆ ಕಾವಲು ಕಾಯುವೆ. ನೀನು ಒಂದು ಪ್ರೇಮ ಸಿಂಧು ನನಗೆ ಎಂದೆಂದಿಗೂ. ಹೇ ಹೋ, ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಹಾಡೋಣ ನಾವು ಅಲ್ಲಿ ಕುಚಿ ಕುಚಿ. ಇಂಥ ನೂರು ಆಸೆ ಯಾರು ತಂದೋರು ಈ ಪ್ರೀತಿಲಿ. ಅಂಗೈಯ ರೇಖೆಯ ಮೇಲೆ ಒಂಟೊಂಟಿ ನಿನ್ನ ಹೆಸರು ಎಂದಾದರೂ ಅಂದವರು ಒಂದೇ ನಾವಿಬ್ಬರು. ನೂರಾರು ಸಾವಿರ ಓಲೆ ನಿಂಗಾಗಿ ಗೀಚಿದರು. ಹೇಳಲು ಆಗದು ಪ್ರೀತಿಯೇ ಅಂಥದ್ದು. ನಿನ್ನ ಸೇರಿ ಬಾಳದಾರಿ ನಡೆವೆ ಎಂದೆಂದಿಗೂ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಹಾಡೋಣ ನಾವು ಅಲ್ಲಿ ಕುಚಿ ಕುಚಿ. ಇಂಥ ನೂರು ಆಸೆ ಯಾರು ತಂದೋರು ಈ ಪ್ರೀತಿಲಿ.